ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ಬೇರಿ. ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂದು ನಾವು ಬೆಂಗಳೂರಿನಿಂದ ಅಷ್ಟು ದೂರವಿಲ್ಲದ ದೇವಾಲಯಕ್ಕೆ ಹೊರಟಿದ್ದೇವೆ. ಇದು ಬಂದು ಶ್ರೀ ನಕೊಡಾ ಅವತಿ ನೂರ ಎಂಟು ತೀರ್ಥಂಕರ ಮೂರ್ತಿಗಳ ನಕೊಡಾ ಪಾರ್ಶ್ವನಾಥ್ ಹಾಗೂ ಅವಂತಿ ಪಾರ್ಶ್ವನಾಥ್ ಮೂರ್ತಿಗಳು ಇವೆ ಇಲ್ಲಿ. ಇಲ್ಲಿ ದೈನ್ಯದಿಂದ ಪೂಜೆ ಮತ್ತು ಮೌನ ಶುದ್ಧತೆ ಇಲ್ಲಿ ಕಾಡುತ್ತದೆ ನಿಮಗೆ. ಈ ದೇವಸ್ಥಾನ ಕಟ್ಟಿರುವ ಒಂದು ಶೈಲಿ ತುಂಬಾನೇ ಆಕರ್ಷಣೆ ನಿಮಗೆ. ಆಶ್ಚರ್ಯ ಪಡೋದೇನೆಂದ್ರೆ ಇಲ್ಲಿ ಸಾವಿರದ ಹದಿನೆಂಟು ಮೂರ್ತಿಗಳಿವೆ ಆ ಚಿಕ್ಕ ಚಿಕ್ಕ ಶ್ರೈನ್ಸ್ ನಲ್ಲಿ. ನಿಮಗೆ ಆ ಸುತ್ತಲೂ ನೋಡೋಕೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ನಿಮಗೆ. ಈ ದೇವಸ್ಥಾನ ಬಂದು ನಮ್ಗೆ ಏರ್ಪೋರ್ಟ್ ಹತ್ರನೇ ಸಿಗತ್ತೆ, ಆ ಚಿಕ್ಕಬಳ್ಳಾಪುರ ಮೇನ್ ರೋಡ್ ನಲ್ಲಿ. ಮತ್ತು ಇದು ಬಂದು ಸುಮಾರು ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ದಾರೆ. ಆ ದೇವಸ್ಥಾನ ಟ್ರಸ್ಟಿಗೆ ಸ್ವಲ್ಪ ಯಾರಾದ್ರೂ ಇದ್ರೆ ಅದನ್ನ ಫಾಸ್ಟ್ ಫಾರ್ವರ್ಡ್ ಮಾಡೋದು ಬೆಟ್ರು. ಯಾಕಂದ್ರೆ ಇದು ಇನ್ನು ಆಲ್ಮೋಸ್ಟ್ ಎಲ್ಲ ಫೈನಲ್ ಸ್ಟೇಜ್ಗೆ ಬಂದಿದೆ. ಆದ್ರೂ ಕೆಲಸಗಳಂತೂ ತುಂಬಾ ನಿಧಾನವಾಗಿ ನಡೀತಾ ಇದೆ ಇಲ್ಲಿ. ಸುಮಾರು ಇನ್ನೊಂದು ಮೂರ್ನಾಲ್ಕು ವರ್ಷ ಬೇಕಾಗುತ್ತೆ ಇದು ಕಂಪ್ಲೀಟ್ ಮಾಡಕ್ಕೆ ಪೂರ್ತಿ. ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ ಇದು. ಮತ್ತೆ ಅಲ್ಲಿ ಕಾಣಿಸ್ತಾ ಇರೋ ಗೆಸ್ಟ್ ಹೌಸು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅದಕ್ಕೆ ಭಕ್ತರಿಗೆ ಬಂದವರಿಗೆ ಇಲ್ಲಿ ಪೂಜೆ ಮಾಡಕ್ಕೆ ಮತ್ತು ಸ್ಟೇ ಮಾಡಕ್ಕೆ ಅಲ್ಲಿ ಸ್ಟೇನೂ ಅವೈಲಬಿಲಿಟಿ ಇದೆ. ಶ್ರೀ ನಕೊಡಾ ಅವತಿ ಪಾರ್ಶ್ವನಾಥ್ ಜೈನ್ ಮಂದಿರ ಶ್ರದ್ಧೆ, ಶಿಲ್ಪಕಲೆ ಮತ್ತು ಶಾಂತಿಯ ತಾಣ. ಧರ್ಮ ಪ್ರೇಮಿ, ಪ್ರವಾಸಿ ಅಥವಾ ಕಲಾಭಿಮಾನಿ ಯಾರಾದರೂ ಇದನ್ನು ಅನುಭವಿಸಲೇಬೇಕು. ಸೊ ಧನ್ಯವಾದಗಳು ಸ್ನೇಹಿತರೆ, ನನ್ನ ಚಾನಲ್ಗೆ ಭೇಟಿ ನೀಡೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಇದು ನಿಮ್ಮ ಬೆರಿ ಸೈನಿಂಗ್ ಆಫ್.